ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ಆಗಸ್ಟ್ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೆ ಎಸ್ ಪೂರ್ವ ಸಿದ್ಧತಾ ಪರೀಕ್ಷೆ ನಡೆದಿತ್ತು. ಆ ಪರೀಕ್ಷೆಯಲ್ಲಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನ್ಯಾಯ ಆಗಿತ್ತು. ಹೇಗೆಂದರೆ ಟ್ರಾನ್ಸ್ಲೇಷನ್ ಬಹಳಷ್ಟು ಸಮಸ್ಯೆಗಳಿತ್ತು. ಐವತ್ತಕ್ಕಿಂತ ಹೆಚ್ಚು ಪ್ರಶ್ನೆಗಳಲ್ಲಿ ಸರಿಯಾದ ಟ್ರಾನ್ಸ್ಲೇಷನ್ ಇರಲಿಲ್ಲ. ಇದರಿಂದ ಬಹಳಷ್ಟು ವಿದ್ಯಾರ್ಥಿಗಳು ಗೊಂದಲಕ್ಕೀಡಾಗಿ ಸರಿಯಾಗಿ ಪರೀಕ್ಷೆ ಬರೆಯೋಕ್ಕಾಗಿರಲಿಲ್ಲ. ಈ ಒಂದು ಉದ್ದೇಶದಿಂದ ಸೆಪ್ಟೆಂಬರ್ ಎರಡು ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕನ್ನಡ ಪರ ಸಂಘಟನೆಗಳು, ವಿದ್ಯಾರ್ಥಿ ಪರ ಸಂಘಟನೆಗಳು, ಸಿನಿಮಾ ಒಂದು ಕ್ಷೇತ್ರದಿಂದ ಬಹಳಷ್ಟು ವ್ಯಕ್ತಿಗಳು, ಕವಿಗಳು, ಬಹಳಷ್ಟು ಬಹಳಷ್ಟು ಜನ, ಎಲ್ಲ ಕೋಚಿಂಗ್ ಸೆಂಟರ್ಗಳು, ಯೂಟ್ಯೂಬರ್ಸ್ ಎಲ್ಲರ ಬೆಂಬಲದೊಂದಿಗೆ ಈ ಒಂದು ಹೋರಾಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಹೋರಾಟದ ದಿವಸವೇ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರು ಒಂದು ಖುಷಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಏನಂದರೆ, ಯಾವ ಉದ್ದೇಶಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದ್ವಿ, ಮರುಪರೀಕ್ಷೆ, ಕೆ ಎಸ್ ಪ್ರಿಲಿಮ್ಸ್ ಮತ್ತೆ ರೀ ಎಕ್ಸಾಮ್ ಆಗಬೇಕಂತ ಹೋರಾಟ ನಡೀತಾ ಇತ್ತು. ಇವತ್ತು ಅವ್ರು ಘೋಷಣೆ ಮಾಡಿದ್ದಾರೆ ಏನಂದರೆ, ಕೆ ಎಸ್ ಪರೀಕ್ಷೆ ಮತ್ತೆ ಆಗ್ತಾ ಇದೆ, ಮತ್ತೆ ರೀ ಎಕ್ಸಾಮ್ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಎರಡು ತಿಂಗಳ ಒಳಗಾಗಿ ಮತ್ತೆ ಮರುಪರೀಕ್ಷೆ ಮಾಡಿ ಅಂತ ಇವತ್ತು ಆದೇಶ ಹೊರಡಿಸಿದ್ದಾರೆ. ಸೊ ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಈ ಪರೀಕ್ಷೆ ಬಹಳಷ್ಟು ಶಿಸ್ತುಬದ್ಧವಾಗಿ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗದಂಗೆ ನಡೀಲಿ ಅಂತ ನಾನು ಹಾರೈಸ್ತೇನೆ. ಮತ್ತೆ ಯಾರು ಕೆ ಎಸ್ ಎಕ್ಸಾಮ್ಸ್ ಬರಿತಾ ಇದ್ದಾರೋ ಮತ್ತೊಮ್ಮೆ ಪ್ರಿಪ್ರೇಷನ್ ಮಾಡಿ. ಇದು ಸೆಕೆಂಡ್ ಚಾನ್ಸ್, ಎರಡನೇ ಅವಕಾಶ ಸಿಕ್ಕಿದೆ ನಿಮಗೆ. ಲೈಫಲ್ಲಿ ಎರಡನೇ ಅವಕಾಶ ಸಿಗುತ್ತಂತೆ. ಸೊ ಈ ಒಂದು ಮಾತಿಗೆ ಅನುಗುಣವಾಗಿ ಮತ್ತೊಮ್ಮೆ ನಿಮಗೆ ಅವಕಾಶ ಸಿಕ್ಕಿದೆ. ಯಾರು ನೀವು ಒಳ್ಳೆ ಸ್ಕೋರ್ ಮಾಡಿದರೆ ನಿಮಗೂ ಕೂಡ ನೀವು ಆಗೇ ಆಗ್ತೀರ, ಪಾಸ್ ಆಗೇ ಆಗ್ತೀರ. ಈಗ ನೀವು ಬೇಜಾರಾಗುವ ಪ್ರಶ್ನೆ ಇಲ್ಲ. ಯಾಕಂದರೆ ಇಂಥ ಒಂದು ಟಫ್ ಪೇಪರಲ್ಲಿ ಒಳ್ಳೆ ಸ್ಕೋರ್ ಮಾಡಿರಂದರೆ, ಸೊ ಇಂಥ ಒಂದು ಕ್ಲಿಷ್ಟಕರ, ಇಂಥ ಒಂದು ವಿಚಿತ್ರ ಪೇಪರಲ್ಲಿ ನೀವು ಒಳ್ಳೆ ಸ್ಕೋರ್ ಮಾಡಿರಂದರೆ ಮುಂದಿನ ಒಂದು ಪೇಪರಲ್ಲೂ ಕೂಡ ಒಳ್ಳೆ ಸ್ಕೋರ್ ಬಂದೇ ಬರುತ್ತೆ. ಅದ್ರ ಬಗ್ಗೆ ಯಾವುದೂ ಸಂದೇಹ ಬೇಡ. ಇದು ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅನ್ನೋದು ಒಂದು ನನ್ನ ಭಾವನೆ. Thank you so much, ಧನ್ಯವಾದಗಳು. ಮತ್ತೊಮ್ಮೆ ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ thank you, ಧನ್ಯವಾದಗಳು.